ನಮಸ್ತೆ ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಉಡುಪಿ ಜಿಲ್ಲೆಗಳಲ್ಲಿ ಇವತ್ತು ಬಹುದೊಡ್ಡದಾಗಿ ಇವತ್ತು ಕೇಳ್ತಾ ಇರುವಂತದ್ದು ಕೆಂಪು ಕಲ್ಲಿನ ಸಮಸ್ಯೆ. ಇವತ್ತು ಈ ಕಲ್ಲಿನ ಸಮಸ್ಯೆ ಹಿಂದೆ ಅನೇಕ ವಿಚಾರಗಳು ಚರ್ಚೆ ಆಗ್ತಿದೆ. ಇದು ಹೊಸ ಕಮಿಷನರ್ ಬಂದ ನಂತರ ಅಥವಾ ಏನು ಹೊಸ ಆಡಳಿತ ವ್ಯವಸ್ಥೆ ಬಂದ ನಂತರ ಈ ತರ ಆಗಿದೆ ಅನ್ನುವಂಥ ವಾದ ಒಂದು ಕಡೆ ಆದರೆ, ಕಾನೂನಿನಲ್ಲಿ ಏನಿದೆ ಅಥವಾ ನಿಜವಾಗಿಯೂ ಕಲ್ಲಿನ ಏನು ಕೋರೆಗಳನ್ನು ನಡೆಸ್ಕೊಂಡು ಬರುವಂಥವ್ರು ಅಥವಾ ಇದನ್ನೊಂದು ಪ್ರೊಫೆಷನಲ್ ಆಗಿ ನಡೆಸ್ಕೊಂಡು ಬರುವವರಿಗೆ ಯಾವ ಸಮಸ್ಯೆಗಳಿದೆ, ಮಾತ್ರ ಅಲ್ಲ ಇದರ ಬಿಸಿ ಜನಸಾಮಾನ್ಯರಿಗೆ ಇವತ್ತು ಯಾವ ರೀತಿಯಾಗಿ ತಡ್ತಾ ಇದೆ ಅನ್ನುವಂಥದ್ದು ಇವತ್ತು ನಾವು ಜಿಲ್ಲೆಯಲ್ಲಿ ನೋಡ್ತಾ ಇದ್ದೇವೆ. ಈ ಹೊತ್ತಿನಲ್ಲಿ ನಮ್ಮ ಜೊತೆಗೆ ಇದರ ಬಗ್ಗೆ ಸಂಪೂರ್ಣವಾದಂತಹ ವಿಚಾರವನ್ನ ಬಲ್ಲಂತಹ ಜಿಲ್ಲೆಯ ಶಾಸಕರು ಕೂಡ ಹೌದು, ಸ್ವತಃ ಅವರು ಕೂಡ ಕಲ್ಲಿನ ಗಣಿಗಾರಿಕೆ ವಿಭಾಗದಲ್ಲಿ ತಾವು ತಮ್ಮ ಪ್ರೊಫೆಷನ್ ಅನ್ನು ಮಾಡ್ಕೊಂಡಿರುವಂತವರು RAJESH NAIK ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇವ ಕಲ್ಲಿನ ಸಮಸ್ಯೆ, ಇವತ್ತು ಕೆಂಪು ಕಲ್ಲಿನ ಸಮಸ್ಯೆ, ತಾವು ಕೂಡ ಎಷ್ಟೋ ವರ್ಷಗಳಿಂದ ಕಲ್ಲಿನ ವ್ಯವಸ್ಥೆಯಲ್ಲಿ ಇರುವಂತವ್ರು. ಸೊ ಏನಾಗ್ತಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಯಾಕೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ಇವತ್ತು ನಡೀತಾ ಇದೆ?
ನೋಡಿ, ಈಗ ನಮಗೆ ಜನರಲ್ ಆಗಿ ಕಾಣುವಂಥದ್ದು ಏನಂದ್ರೆ, ನಮಗೆ ಹೊಸ ಕಮಿಷನರ್ ಹೊಸ ಎಸ್ ಪಿ ಬಂದಾಗ ಮೇಲೆ ಎಲ್ಲ ಕಲ್ಲು ನಿಲ್ಲಿಸಿದ್ರು ಅಂತ. ಅದು ವ್ಯವಸ್ಥೆ ಅಲ್ಲ, ಅವರು ಕಾನೂನನ್ನು ಪಾಲಿಸಿದ್ರು ಅಂತ ಹೇಳ್ಬೋದು. ಕಾನೂನು ಗಣಿಗಾರಿಕೆಗೆ ಅಥವಾ ಯಾವುದೇ ಕೆಂಪು ಕಲ್ಲಾಗಲಿ, ಅದು ಕಪ್ಪು ಕಲ್ಲಾಗಲಿ, ಜಲ್ಲಿ ಆಗಲಿ, ಯಾವುದೇ ಖನಿಜಗಳಿಗೆ ಅದರದೇ ಆದ ಒಂದು ವ್ಯವಸ್ಥೆ ಇದೆ, ಅದಕ್ಕೆ ಆದ ಕಾನೂನುಗಳಿದೆ. ಆ ಕಾನೂನು ಪ್ರಕಾರ ಒಂದು ಮಾಡಬೇಕು ಅಂತ ಅವರದ್ದು ಉದ್ದೇಶ. ಅದರಿಂದ ಕೆಲವೊಂದು ಕಡೆ ಯಾಕೆ ಆಗಿದೆ, ಪ್ರಾಕ್ಟೀಸ್ ಪ್ರಾಕ್ಟೀಸಿಂದ ಬಹಳಷ್ಟು ಸಮಯದಿಂದ ಒಂದು ವ್ಯವಸ್ಥಿತವಾಗಿ ನಡ್ಕೊಂಡು ಬಂದಿದೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಇದೊಂದು ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮರಳು ಎಂಬುದು ನಮಗೆ ನಮ್ಮ ಜಾಗದಲ್ಲೇ ಸಿಗ್ತದೆ, ಎಲ್ಲಿಂದ ಬರುವಂಥದ್ದಲ್ಲ. ಅದಕ್ಕೆ ನಾವು ಯಾಕೆ ಎಂಬ ಒಂದು ಮನಸ್ಥಿತಿ ಕೂಡ ಜನರಲ್ಲಿದೆ. ಅದರಿಂದ ಇದಕ್ಕೆ ಅದೊಂದು ಸರಿಯಾದ ಮ ಇದನ್ನ ಜನರಿಗೆ ತಿಳಿಸಿದಲ್ಲಿ ಸರಿಯಾದ ಕಾನೂನು ಸರಳ ರೀತಿಯಲ್ಲಿ ಕಾನೂನು ಮಾಡಿದಾಗ ಈ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡಲಿಕ್ಕೆ ಏನು ದೊಡ್ಡ ವಿಷಯ ಅಲ್ಲ.
ಓಕೆ ಸರ್, ಈಗ ಈಗ ಫಾರ್ ಎಕ್ಸಾಂಪಲ್ ಈಗ ನನಗೆ ನನ್ನ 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 ತೋಟದಲ್ಲಿ ನನಗೆ ಕೆಂಪು ಕಲ್ಲಿದೆ ಅಥವಾ ನನ್ನ ಜಾಗದಲ್ಲಿ ಇದೆ ಅಂತಂದ್ರೆ ಈಗ ನಾನು ಅದನ್ನು ತೆಗಿಬೇಕು. ಯಾಕಂದ್ರೆ ಇವತ್ತು ಏನಾಗಿದೆ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಮನೆ ಕಟ್ಟಬೇಕಂದ್ರೆ ನಮ್ಮ ಜಾಗದಲ್ಲಿ ಕಲ್ಲಿದೆ ನಾವು ತೆಗಿತೇವೆ, ಅಥವಾ ನಮ್ಮ ನದಿ ಪಕ್ಕದಲ್ಲಿ ಮರಳಿದೆ ನಾವು ತೆಗೊಳ್ತೇವೆ. ಸೊ ಈ ರೀತಿಯ ವ್ಯವಸ್ಥೆಗಳು ಹಿಂದೆ ನಡ್ ನಡ್ಕೊಂಡು ಬಂದಿದೆ ಹಿಂದಿನಿಂದ ಕೂಡ. ಸೊ ಈಗ ಕಾನೂನುಗಳು ಯಾವ ರೀತಿ ಇದೆ ಸರ್ ಇದಕ್ಕೆ?
ಸಿ, ಯಾವುದೇ ಒಂದು ಖನಿಜಕ್ಕೆ ಅದರೇ ಆದ ಕಾನೂನುಗಳಿದೆ. ಮೈನಿಂಗ್ ಮೈನಿಂಗ್ ಡಿಪಾರ್ಟ್ಮೆಂಟ್ ಇದೆ, ಅದರಲ್ಲಿ ಮೇಜರ್ ಮಿನರಲ್, ಮೈನರ್ ಮಿನರಲ್, ಯಾವ ಯಾವುದು ಖನಿಜ, ನೀವು ಯಾವುದನ್ನು ತೆಗಿತೀರಿ, ಅದಕ್ಕೆ ಯಾವ ಯಾವ ರಾಯಲ್ಟಿ ಎಂಬ ಬಗ್ಗೆ ಅದಕ್ಕೆ ಆದ ಒಂದು ಕಾನೂನಿದೆ. ಆ ಕಾನೂನಾತ್ಮಕವೇ ತೆಗಿಬೇಕು. ನಾವು ನಮ್ಮ ಜಾಗೆಯಲ್ಲಿ ಇದೆ ಅಂತ ಹೇಳಿಕೊಂಡು ನಾವು ಅದನ್ನು ಯಾವುದನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಯಾವುದನ್ನು ಅದಕ್ಕೆ ಆದ ಕಾನೂನುಗಳಿದೆ. ಆ ಕಾನೂನು ಪ್ರಕಾರ ಲೀಸ್ ಮಾಡಿಬಿಟ್ಟು, ಲೀಸ್ ಮಾಡಿದ ಮೇಲೆ ಬರ್ತಾರೆ ಇಂಡಿಯನ್ ಬ್ಯೂರೋ ಆಫ್ ಮೈನಿಂಗ್ ಅಂತ ಒಂದು ಬುಕ್ ಮಾಡ್ತಾರೆ. ಇದರಲ್ಲಿ ಇಷ್ಟು ಖನಿಜ ಸಿಗ್ತದೆ, ನೀವು ಈಗ ಒಂದು ಎಕರೆಗೆ ಮಾಡಿದ್ರೆ, ಅರ್ಧ ಎಕರೆಗೆ ಮಾಡಿದರೆ, ಅದಕ್ಕಾದ ಒಂದು ಮಾಡಿ ಅದು ಮೈನಿಂಗ್ ಲೀಸ್ ಅಂತ ಮಾಡಿ ಅದು ಇಷ್ಟು ವರ್ಷ ಇಷ್ಟು ಲೀಸ್ ಕೊಡ್ತಾರೆ, ಇಷ್ಟು ವರ್ಷದಲ್ಲಿ ನೀವು ಇಷ್ಟು ಕಟ್ಟಬೇಕು, ಅದಕ್ಕೆ ಇಷ್ಟು ರಾಯಲ್ಟಿ ಕಟ್ಟಬೇಕು ಅಂತ ಅವರೇ ತಿಳಿಸ್ತಾರೆ. ಅದಕ್ಕೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಅಂತ ಇದೆ, ಇ ಸಿ ಅಂತ ಹೇಳ್ತಾರೆ. ಅದು ಬೆಂಗಳೂರಿಗೆ ಹೋಗ್ತಾರೆ, ಅದಕ್ಕೆ ಆದ ಒಂದು ಕಮಿಟಿ ಇದೆ. ಇದೆಲ್ಲ ಆದ ಮೇಲೆ ಕಲ್ಲು ತೆಗೆಯುವಂಥ ವ್ಯವಸ್ಥೆಗಳು ಇತ್ತು. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿಂದಿನ ಸರ್ಕಾರ ಬಂದಾಗಲೂ ಇಂಥ ಪ್ರಾಬ್ಲಮ್ಗಳು ಬಂದಿತ್ತು. ಸಾಮಾನ್ಯ ಜನರಿಗೆ ಕಲ್ಲು ಸಿಗಬೇಕು, ಇಲ್ಲಿ ಜನರ ಒಂದು ಜೀವನದ ವ್ಯಾಜ ಅಂಗ ಅಂತ ಹೇಳಬೇಕು. ಯಾಕೆ ನನ್ನ ಜಾಗದಲ್ಲಿ ಕಲ್ಲು ಸಿಗ್ತದೆ, ನನ್ನ ಜಾಗದಲ್ಲಿ ಮರಳು ಸಿಗ್ತದೆ, ಇದಕ್ಕೆ ಇಷ್ಟೊಂದು ದೊಡ್ಡದು ಇದು ಮಾಡಬೇಕಂತ ಹೇಳಿದಾಗ ಅದಕ್ಕೊಂದು ಸರಳವಾಗಿ ತರಬೇಕು ಅಂತ ಹೇಳಿಬಿಟ್ಟು ತ್ರೀ ಎ ಎಂಬ ಕಾನೂನು ಒಂದು ಬಂದಿತ್ತು.
ಆ ತ್ರೀ ಎ ಕಾನೂನು ಅಷ್ಟೇ ಬಂದಿತ್ತು, ಸರಳವಾಗಿ ತೆಗಿತಾ ಇದ್ರು. ಬಹಳಷ್ಟು ಜನ ಮುನ್ನೂರ ಇನ್ನೂರ ಎಪ್ಪತ್ತೆರಡು ಜನ ತ್ರೀ ಎ ಕಾನೂನಲ್ಲಿ ತೆಗೆದಿದ್ರು. ಅದರಲ್ಲಿ ಸಣ್ಣ ಪುಟ್ಟ ಲೋಪಗಳು ಬಂದಾಗ
ಈಗ ತ್ರೀ ಎಲ್ಲಿ three A two three four ಈ ತರ ಹೇಗೆ ಸರ್ ಅದು?
ಹಾಗೆ ಅದೊಂದು three A one two three ಅಂತ ಇದೆ. ಇವು ನೀವು ಬೋರ್ವೆಲ್ ತೆಗಿಬೇಕಾದ್ರೂ ಖನಿಜ, ಇದು ಮೂರು ಫೀಟ್ ಕೆಳಗಿಂದ ಹೋದಾಗ ಅದು ಸರ್ಕಾರ ಸೊತ್ತಾಗಿರ್ತದೆ, ಅದಕ್ಕೂ ಲೈಸೆನ್ಸ್ ಬೇಕು. ನೀವು ಮನೆಯ ಫೌಂಡೇಶನ್ ತೆಗಿಬೇಕಾದ್ರೂ ಅದಕ್ಕೆ ಲೈಸೆನ್ಸ್ ಬೇಕು. ಅದು ರೋಡ್ ಮಾಡಬೇಕು, ಹೈವೇ ಮಾಡುವಾಗಲೂ ಅದರಲ್ಲಿ ಬಂಡೆ ಸಿಗ್ತದೆ, ಕಲ್ಲು ಸಿಗ್ತದೆ, ಅದನ್ನು ತೆಗೆದು ಯೂಸ್ ಮಾಡಬೇಕಾದ್ರೂ ಅದಕ್ಕೆ ಒಂದು ಬೇಕು. ಇದಕ್ಕೆಲ್ಲ ತ್ರೀ ಎ ಅಂತ ಒಂದು ಸಣ್ಣ, ಅಂದರೆ ಇಷ್ಟು ದೊಡ್ಡ ಲೀಸ್ ಮಾಡಿಕೊಂಡು ಮಾಡುವಂಥ ಅವಶ್ಯಕತೆ ಇಲ್ಲ, ತ್ರೀ ಎ ಅಲ್ಲಿ ಮಾಡಬೇಕು ಅಂತ. ಅದೇ ತ್ರೀ ಎನ ಈ ಕೆಂಪು ಕಲ್ಲಿಗೂ ನಮ್ಮ ಭಾಗಕ್ಕೆ, ಕರಾವಳಿ ಭಾಗಕ್ಕೆ ಅನ್ವಯಿಸುವಂತೆ ನಾವು ಇನ್ನು ಮಾಡಿತ್ತು. ಈಗಲೂ ಅದರ ಬಗ್ಗೆ ಇದೆ ಅದು ಕಾನೂನು. ಆದ್ರೆ ಅದರಲ್ಲಿ ಸಣ್ಣ ಪುಟ್ಟ ಗೊಂದಲಗಳಾಗಿತ್ತು. ಇತ್ತೀಚೆಗೆ ಒಂದು ಟೂ ಡಿ ಅಂತ ಒಂದು ಎಡಿಷನಲ್ ಟ್ಯಾಕ್ಸ್ ಅನ್ನ ನೂರೈವತ್ತು ರೂಪಾಯಿ ಟ್ಯಾಕ್ಸ್ ಅನ್ನು ಕಾಟಿದ ಮೇಲೆ ತುಂಬ ಹಿಂದೆ ಒಂದು ಎಪ್ಪ ಎಂಬತ್ತು ರೂಪಾಯಿಗೆ ಆಗ್ತಿದ್ದ ಟ್ಯಾಕ್ಸ್ ಸಡನ್ಲಿ ಇನ್ನೂರ ಎಪ್ಪತ್ತು ತನಕ ಹೋಯಿತು. ಅದರಿಂದ ಜನರಿಗೆ ರೇಟ್ ಜಾಸ್ತಿ ಆಯಿತು. ಈಗ ಕಲ್ಲಿನ ರೇಟ್ ಇದು ಕ್ವಾರೆಯಲ್ಲಿ ಈಗ ಹಿಂದೆ ಎಲ್ಲ ಇಪ್ಪತ್ತು ರೂಪಾಯಿಗೆಲ್ಲ ಸಿಗ್ತಿತ್ತು, ಈಗ ಅಲ್ಲಿಗೆ ಮೂವತ್ತು ರೂಪಾಯಿ ಆಗ್ತದೆ ನ್ಯಾಚುರಲ್ ಆಗಿ. ಅಲ್ಲಿಂದ ಮತ್ತು ಜಿ ಪಿ ಎಸ್ ಅದು ಇದು ಎಲ್ಲ ಅಂತ ಹೇಳುವಾಗ ಟ್ರಕ್ಗಳಿಗೂ ಅಷ್ಟೇ, ಹಿಂದೆ ಬರ್ತಿದ್ರು, ಲೋಡ್ ಮಾಡ್ತಿದ್ರು, ಹೋಗ್ತಿದ್ರು. ಈಗೆಲ್ಲ ಅದಕ್ಕೆ ಜಿ ಪಿ ಎಸ್ ಇದೆ, ಎಲ್ಲಿಂದ ಲೋಡ್ ಆಯಿತು, ಎಲ್ಲಿ ತನಕ ಹೋಗ್ತದೆ, ಅದು ಎಷ್ಟು ಸಮಯದಲ್ಲಿ ಕಂಡೋಗಿ ಡೆಲಿವರಿ ಮಾಡಬೇಕು, ಬಹಳಷ್ಟು ಕಾನೂನುಗಳು ಇದ್ದಾಗ ಟ್ರಕ್ ಇದು ಅದರದ್ದು ಲೋಡಿಂಗ್ ಕಮ್ಮಿ ಆಗ್ತದೆ. ಟ್ರಕ್ ಬಂದು ನಿಂತ ಮೇಲೆ ಅಲ್ಲಿ ನಿಮಗೆ ಸರ್ವರ್ ನಡೀ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ ಕಲ್ಲಿನ ರೇಟ್ ಜಾಸ್ತಿ ಆಗ್ತದೆ. ಜನರು ಗೊಂದಲದಲ್ಲಿ ಬಿದ್ದರು. ಅದು ಬಹಳಷ್ಟು ಒಂದು ಕ್ವಾರಿಗಳು ಒಂದು ಒಂದು ನಾಲ್ಕೈದು ಕ್ವಾರಿಗಳಲ್ಲಿ ತ್ರೀ ಇದ್ದದ್ದು ಮಾತ್ರ ನಡೀತದೆ, ಎಲ್ಲ ಬಂದಾಯಿತು. ಹೊಸ ತ್ರೀಗೆ ಕೂಡ ಹೊಸ ಕಾನೂನನ್ನು ಮಾಡಬೇಕು ಅಂತ ನಾವು ಬಹಳಷ್ಟು ಸಮಯದಿಂದ ಸರ್ಕಾರದ ಮೇಲೆ ಒತ್ತಡ ತಂದಾಗ ನಮ್ಮ ಸ್ಪೀಕರ್ ಎಲ್ಲ ಮಿನಿಸ್ಟರ್ ಎಲ್ಲ ಸೇರಿ ಮೀಟಿಂಗ್ ಮಾಡಿದರು. ಅದೇ ಒಂದು ಕನ್ಕ್ಲೂಷನ್ ಬಂದಿರಲಿಲ್ಲ. ಇತ್ತೀಚೆಗೆ ಅದನ್ನೊಂದು ನಾವು ಕನ್ಕ್ಲೂಷನ್ ಮಾಡಿ ಮೊನ್ನೆ ಗುರುವಾರ ದಿವಸ ಅದನ್ನು ಕ್ಯಾಬಿನೆಟ್ ಅಲ್ಲಿ ಇಟ್ಟಿದ್ದಾರೆ. ಅದು ಯಾವ ಥರ ಮಾಡಿದ್ದಾರೆ ಅಂತ ಇಂದು ನಮಗೆ ಅದು ನೋಟಿಫಿಕೇಶನ್ ಆಗಿ ಇಲ್ಲಿ ಕಾನೂನು ರೂಪದಲ್ಲಿ ಬಂದಾಗ ಮಾತ್ರ ನಮಗೆ ತಿಳಿತದೆ, ಇನ್ನು ಬಂದಿಲ್ಲ. ಮಾತಲ್ಲಿ ಹೇಳಿದ್ದಾರೆ ಒನ್ ಫಿಫ್ಟಿ ರುಪೀಸ್ ಟೂ ಡಿನ ನಾವು ತೆಗೆದಿದ್ದೇವೆ ಅಂತ ಹೇಳಿದ್ದಾರೆ. ಸೊ ಬಹಳ ಸಂತೋಷ. ಮತ್ತು ಸಾಮಾನ್ಯ ಜನರಿಗೆ ಸರಳ ರೀತಿಯಲ್ಲಿ ಈ ಒಂದು ಕ್ವಾರಿ ವ್ಯವಸ್ಥೆ ಮಾಡ್ಲಿಕ್ಕೆ ಹೋದ್ರೆ ಮಾತ್ರ ಈ ಕಲ್ಲು ಡೌನ್ ಆಗ್ತದೆ ಹೊರತು ಎಲ್ಲ ದೊಡ್ಡ ಕಾನೂನುಗಳನ್ನು ಹಿಡ್ಕೊಂಡು ಹೋದ್ರೆ ಕಲ್ಲಿನ ರೇಟ್ ಡೌನ್ ಆಗ್ಲಿಕ್ಕೆ ಕಷ್ಟ ಉಂಟು. ಅದರಿಂದ
ಅಲ್ಲ ಸರ್, ಈಗ ಈಗ ಈ ವ್ಯವಸ್ಥೆಗಳು ನೋಡ್ತಾ ಹೋದ್ರೆ ಯಾವ ರೀತಿಯಾದಂತ ಕಾನೂನು ಮಾಡಿದ್ರೆ ಅಥವಾ ಯಾವ ರೀತಿಯಾದ ಕಾನೂನಿನ ಅವಶ್ಯಕತೆ ಇದಕ್ಕಿದೆ ಅಂತ ತಮ್ಗೆ ಅನಿಸ್ತದೆ?
ಖಂಡಿತ ಈ ಕೆಂಪು ಕಲ್ಲನ್ನು ಸಪರೇಟ್ ಆಗಿ ಒಂದು ಕಮರ್ಷಿಯಲ್ ಖನಿಜ ಆಗಿ ನಾವು ಕನ್ಸಿಡರ್ ಮಾಡ್ಬೋದು. ಈಗ ಅದರೇ ಪೌಡ್ರಲ್ಲಿ ಅದನ್ನೊಂದು ಮೈನಿಂಗ್ ರೂಪದಲ್ಲಿ ಮಾಡಿದ್ರೆ ಕಮರ್ಷಿಯಲ್ ಸಿಮೆಂಟಿಗೆ ಪೌಡ್ರಿಗೆ ಹೋಗ್ತದೆ, ಅದರ ಎಲ್ಯೂಮಿನಿಯಂ ಲ್ಯಾಟ್ರೇಟ್ ಅಂತ. If it is more than ಅಂದರೆ ಅದು ಸರ್ಟನ್ ಅಲ್ಲ ತರ್ಟಿ ಪರ್ಸೆಂಟ್ ಮೇಲ್ಗಡೆ ಹೋದಾಗ ಅದರ ಸಿಲಿಕಾನು ಎಂಟು ಪರ್ಸೆಂಟ್ ಇಂದ ಕಮ್ಮಿ ಇದ್ದಾಗ ಅದು ಬಾಕ್ಸೈಟ್ ಅಂತ ಕನ್ವರ್ಟ್ ಆಗ್ತದೆ. ಆಗ ಅದಕ್ಕೆ ಅದು ಮೇಜರ್ ಮಿನರಲ್ ಆಗ್ತದೆ. ಆಗ ರಾಜ್ಯ ಸರ್ಕಾರಕ್ಕೆ ಯಾವುದೇ ಎಲ್ಲ ಯಾವುದೇ ಇದನ್ನು ಕಾನೂನು ಅದನ್ನು ಮೇಜರ್ ಮಿನರಲ್ ಮುಖಾಂತರ ತಗೊಳ್ಳಿ. ಇದು ತರ್ಟಿ ಪರ್ಸೆಂಟ್ ಡೌನ್ ಇರ್ತದೆ, ಸಿಲಿಕಾ ಜಾಸ್ತಿ ಇದ್ದಾಗ ಇದನ್ನು ಮಾಡಿ ಅದನ್ನು ಲೋವರ್ ಗ್ರೇಡ್ ಮುಖಾಂತರ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗುವಂತು ಅದನ್ನು ನೀವು ಇದರಲ್ಲೇ ತಗೊಳ್ಬೇಕಾಗ್ತದೆ. ಆದರೆ ಈ ಕೆಂಪು ಕಲ್ಲು ಜನ ಜೀವನದ ದಿನನಿತ್ಯದ ಒಂದು ಹಂಗಾದ್ರಿಂದ ಜನರಿಗೆ ಇದಕ್ಕೆ ಸಪರೇಟ್ ಆದ ಒಂದು ವ್ಯವಸ್ಥೆ ಮಾಡಿ ಅದನ್ನು ಸರಳ ರೀತಿಯಲ್ಲಿ ಜನರಿಗೆ ಸಾಮಾನ್ಯ, ಈಗ ದೊಡ್ಡ ದೊಡ್ಡ ಜಾಗ ಇದ್ದವರಿಗೆ ನಮ್ಮ ದೊಡ್ಡದೊಂದು ಲೀಸ್ ಮಾಡಿ ಎಲ್ಲ ಮಾಡಬಹುದು. ಆದರೆ ಸಣ್ಣ ಜಾಗ ಒಂದು ಎಕರೆ ಎರಡು ಎಕರೆ ಜಾಗ ಇದೆ, ಆ ಒಂದು ಕಲ್ಲು ತೆಗಿಬೇಕು, ಅರ್ಧ ಎಕರೆ ಜಾಗೆಯಲ್ಲಿ ತೆಗಿಬೇಕು, ಮತ್ತೆ ಅಲ್ಲಿ ಮಣ್ಣಿದೆ ತೆಗಿಬೇಕು. ಮತ್ತು ಅದರಲ್ಲಿ ಏನಾಗ್ತದೆ ಅಂದ್ರೆ ಅವ ಕಲ್ಲು ತೆಗೆಯುವಲ್ಲಿ ಇದ್ದ ಕ್ರ್ಯಾಕ್ ಎಲ್ಲ ಬಂದ್ರೆ ಅದು ಯೂಸ್ ಯೂಸ್ ಇಲ್ಲ, ಅವನಷ್ಟು ಟ್ಯಾಕ್ಸ್ ಕಟ್ಟಬೇಕು, ಪುನಃ ಅದನ್ನು ಅರ್ಧ ಅರ್ಧ ತೆಗೆದಾಗ ಬಂದು ಅದಕ್ಕೆ ಪೆನಲ್ಟಿ ಹಾಕುವುದು, ಇಂಥದೆಲ್ಲ ವ್ಯವಸ್ಥೆಗಳಿಂದ ಜನ ಗೊಂದಲದಲ್ಲಿದ್ದಾರೆ. ಇದಕ್ಕೆಲ್ಲ ಈಗ ಕಾನೂನಾಗಿ ಬಂದ ಮೇಲೇನು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕೂತು ಇದಕ್ಕೆ ಒಂದು ಸರಳವಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಾಗ ಖಂಡಿತವಾಗ್ಲು, ಯಾಕೆಂದ್ರೆ ಟ್ವೆಂಟಿಯಿಂದ ತರ್ಟಿ ಪರ್ಸೆಂಟ್ ಇದು ಟ್ವೆಂಟಿ ಬಿಲೋ ಆಗಬೇಕಂತ ಒಬ್ರು ಅಲ್ಲಿ ಕಳಿಸು, ಒಬ್ರು ಗೊಂದಲಗಳ ಮಾಡೋದ ಬದಲು ಒಂದು ಕರೆಕ್ಟ್ ಆಗಿ ಬಿಡಿ, ತರ್ಟಿದ ಮೇಲೆ ಒಂದು ಅದು ಮೇಜರ್ ಮಿನರಲ್, ಒಂದು ಮೈನರ್ ಮಿನರಲ್, ನೀವು ಕೆಂಪು ಕಲ್ಲು ಮನೆ ಕಟ್ಟೋದಕ್ಕೆ ಇಂಥ ಒಂದು ವ್ಯವಸ್ಥೆ, ಕಮರ್ಷಿಯಲ್ ಯೂಸ್ ಮಾಡೋದಕ್ಕೆ ಇಂಥ ವ್ಯವಸ್ಥೆ ಅಂತ ಸರಳವಾದ ಒಂದು ವ್ಯವಸ್ಥೆಯನ್ನು ಮಾಡಿದಾಗ ಸಾಮಾನ್ಯ ಜನರು ಅದರಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಆಗ್ತದೆ, ಅವನು ಮಾಡ್ತಾನೆ. ಇಲ್ಲಾಂದ್ರೆ ಕೆಲವರೇ ಕೆಲವೇ ಜನರ ಕೈಯಲ್ಲಿ ಇದು ಉಳ್ಕೊಂಡು ಬಿಡ್ತದೆ, ಆಗ ಜನರಿಗೆ ಇದು ರೇಟ್ ಹೆಚ್ಚಾಗ್ತದೆ ಕಾಮನ್. ಯಾಕೆಂದ್ರೆ ರಿಕ್ವೈರ್ಮೆಂಟ್ ಜಾಸ್ತಿ ಇದ್ದು ಸಪ್ಲೈ ಕಮ್ಮಿ ಇದ್ದ ಕೂಡಲೇ, ಡಿಮಾಂಡ್ ಜಾಸ್ತಿ ಇದ್ದ ಕೂಡಲೇ ಆಟೋಮೆಟಿಕ್ ರೇಟ್ ರೇಟ್ ಹೇಳ್ತದೆ. ಅದಕ್ಕೋಸ್ಕರ ಅದು ಎಲ್ಲರಿಗೆ ಸಿಕ್ಕುವಂತಾಗದಾಗ ಸಾಮಾನ್ಯ ಜನರಿಗೆ, ಈಗ ನಾವು ಇದರಲ್ಲೆಲ್ಲ ರಾಜೀವ್ ಗಾಂಧಿ ಇದ್ರೆ ಮನೆ ಕಟ್ತೇವೆ, ಅವನಿಗೆ ಸಿಕ್ಕುವುದೇ ಒಂದು ಚಿಪ್ಪ, ಅವು ಎಲ್ಲಿ ಕಟ್ತಾನೆ? ಇಲ್ಲಿ ಕಲ್ಲಲ್ಲಿ ಬಿಟ್ಟು ಮಣ್ಣು ಗೋಡೆ ಸಾಧ್ಯ ಇಲ್ಲ, ಬೇರೆ ಇಟ್ಟಿಗೆ ಗೋಡೆಗಳೆಲ್ಲ ಸಾಧ್ಯ ಇಲ್ಲ. ಈ ಕಲ್ಲಲ್ಲಿ ಕಟ್ಟಿದ್ದನ್ನು ಮಾಡ್ಲಿಕ್ಕೆ ಏನು ಸಾಧ್ಯ ಅವನಿಗೆ? ಅದಕ್ಕೆ ಕಲ್ಲಿಗಾಗಿ ಒಂದು ಸಪರೇಟ್ ಆದ ಒಂದು ವ್ಯವಸ್ಥೆ ಮಾಡಿ, ಓಕೆ ಟ್ಯಾಕ್ಸ್ ಕಟ್ಟಲೇಬೇಕು, ಖನಿಜ ಸೊತ್ತು ಅದು ಒಂದು ಈಗ ಒನ್ ಫಿಫ್ಟಿ ತೆಗೆದ್ರೆ ಸಾಮಾನ್ಯ ರೇಟಲ್ಲಿ ಒಂದು ಹೋಗ್ತದೆ, ಒಂದು ಮೂರು ನಾಲ್ಕು ರೂಪಾಯಿ ಅವನಿಗೆ ಬಿದ್ದರೆ ಅದೇ ದೊಡ್ಡ ರೇಟ್ ಅಂತ ನಾನು ಹೇಳೋದಿಲ್ಲ. ಸರ್ಕಾರಕ್ಕೂ ದುಡ್ಡು ಬೇಕು, ಸರ್ಕಾರಕ್ಕೂ ಇಲ್ಲದ್ರೆ ಲೀಗಲ್ ಮಾಡಿದವನಿಗೆ ಒಂದು, ಇಲ್ಲಿಗಲ್ ಮಾಡಿದವನಿಗೆ ಸ ಆಗಬಾರ್ದು. ಎಲ್ಲರಿಗೂ ಒಂದೇ ಥರ ಆದಾಗ ಮಾತ್ರ ಅದನ್ನು ಮಾಡೋ ಅವಕಾಶ ಎಲ್ರಿಗೂ ಕೊಡಬೇಕು.
ಬಹುಶಃ ಈ ಕಾನೂನು ಎಲ್ಲ ಒಂದು ಕಡೆ ಕಾನೂನುಗಳು ಕಠಿಣ ಆದಾಗಿ ಇಲ್ಲಿಗಲ್ ಆಕ್ಟಿವಿಟಿಗಳು ಜಾಸ್ತಿ ಆಗ್ತದೆ ಅಂತ ಅನಿಸ್ತಿಲ್ಲ.
ಖಂಡಿತವಾಗ್ಲು. ಈಗ ನೋಡುವಾಗ ಒಬ್ಬರು ಬಂದರು, ದಕ್ಷ ಅಧಿಕಾರಿಗಳು ಬರ್ತಾರೆ, ಅದನ್ನೆಲ್ಲ ನಿಲ್ಲಿಸ್ತಾರೆ, ಅವರಿಗೊಂದು ಅದರಿಂದ ಜನಗಳಿಗೆ ತೊಂದರೆ ತೊಂದರೆ ಆದಾಗ ಅವ್ರು ಹೇಳ್ತಾರೆ, ನ್ಯಾಚುರಲ್ ಆಗಿ ಹೇಳ್ತಾರೆ, ನೀವು ಕಾನೂನು ಸಹ ಬದಲು ಮಾಡಿ, ಕಾನೂನು ಸರಳ ಮಾಡಿ, ಆಗ ಆಗ್ತದೆ. ಅವರು ಹೇಳೋದು ತಪ್ಪಲ್ಲ, ಇವರು ಮಾಡೋದು ತಪ್ಪಲ್ಲ. ಯಾಕೆಂದ್ರೆ ಎಲ್ಲರೂ ಯಾರು ತಪ್ಪು ಅಂತ ಕೇಳಿದ್ರೆ it's again it's a question mark. ನಾವು ಜನಪ್ರತಿನಿಧಿಗಳು, ನಾವು ಇದನ್ನು ಕೂತು ಜನಸಾಮಾನ್ಯಗೆ ಏನ್ ಬೇಕು ಅಂತ that is very important. ಈಗ ನಾನು ಒಬ್ಬ ಅದರಲ್ಲಿದ್ದ ನನಗೆ ಆಗುವಂಥದ್ದು ಅಂತ ಹೇಳಿದ್ರೆ ಅದು ಇಂಪಾರ್ಟೆಂಟ್ ಅಲ್ಲ. ನಾನು ಜನಪ್ರತಿನಿಧಿ, ಸಾಮಾನ್ಯ ಜನರಿಗೆ ಒಂದೊಂದು ಕಲ್ಲು ತೆಗೆಯುವಂಥ ಅವಕಾಶ ಬರಲಿ, ಎಲ್ರಿಗೂ ಆಗಲಿ. ಅದು ಆದಾಗ ಮಾತ್ರ, ಯಾರೋ ಒಬ್ಬರು ವ್ಯಾಪಾರ ಮಾಡಿದ್ರೆ ಆಗುದು, ಎಲ್ಲರೂ ಮಾಡಲಿ, ಎಲ್ರಿಗೂ ದಿನ ಸಿಗ್ಲಿ. ಎಲ್ಲರ ಜಾಗದಲ್ಲಿ ಒಂದು ಎಕರೆ ಎರಡು ಎಕರೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಬಂದ ಮೇಲೆ ಸಣ್ಣ ಜಾಗದೆಲ್ಲ ಇದೆ, ಅದರಲ್ಲಿ ಕಲ್ಲಿದ್ದಾಗ ಅವನು ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಎರಡನೇ ತಪ್ಪು ಅಭಿಪ್ರಾಯ ಇದೆ, ಕಲ್ಲು ತೆಗೆದಾಗ ಅಂತ. ಖಂಡಿತವಾಗಲೂ ಕಲ್ಲು ತೆಗೆದ ನಂತರ ಮಣ್ಣು ಲೂಸ್ ಆಗ್ತದೆ. ಹನ್ನೆರಡು ಫೀಟಿನ ಕೆಳಗೆ ಯಾವುದೇ ಲ್ಯಾಟ್ರೇಟ್ ಇಲ್ಲ. ಈ ಮಣ್ಣು ಲೂಸ್ ಆಗಿ ನೀರು ಎಳೆದುಕೊಂಡ್ರೆ ಭೂಮಿಗೆ ನೀರು ಎಳೀತಾ ಇದೆ. ಹಿಂದೆ ನಮ್ಮ ಜಾಗದಲ್ಲಿ ಅಷ್ಟೇ ಹೀಗೆ ಹೀಗಿತ್ತು ಜಾಗ, ಎಲ್ಲ ನೀರು ಎಳ್ಕೊಂಡು ತೋಡ ಹಳ್ಳ ಆಗಿ ಸೀದಾ ಸಮುದ್ರಕ್ಕೆ ಹೋಗ್ತಿತ್ತು. ಈಗ ಅಲ್ಲಲ್ಲೇ ನೀರು ಸಿ ಎಲ್ಲ ಕಡೆ ನೀರಿನ ವಾಟರ್ ಟೇಬಲ್ ಮೇಲೆ ಬರ್ತದೆ. ಇದನ್ನು ವ್ಯವಸ್ಥಿತವಾಗಿ ಅದಕ್ಕೆ ಕೃಷಿ ಮಾಡಿದಾಗ ಅದು ಖಂಡಿತವಾಗ್ಲೂ ಅದನ್ನ ಇದಕ್ಕೆ ಎನ್ವೈರ್ಮೆಂಟ್ಗೆ it's friendly ಆಗಿನೂ ಕನ್ವರ್ಟ್ ಮಾಡ್ಬೋದು. ನಾವು ಬರೀ ಮೈನಿಂಗ್ ಮಾಡಿದಾಗಲೇ ಮೈನಿಂಗ್ ತೆಗೆದು ದುಡ್ಡು ಮಾಡಿಕೊಂಡು ಹೋಗೋದು ಇಂಪಾರ್ಟೆಂಟ್ ಅಲ್ಲ. ಅದನ್ನು ಪರಿವರ್ತನೆ ಮಾಡುವಾಗ ನಾವು ತ್ರೀ ಎಲ್ ತಗೊಂಡಾಗ, ಕೃಷಿಗೆ ತಗೊಂಡಾಗ ಅದನ್ನು ಕೃಷಿ ಮಾಡಬೇಕು, ಅದನ್ನು ಚೆನ್ನಾಗಿ ಮಾಡಬೇಕು. ಈ ಕಂಡೀಷನ್ ಎಲ್ಲ ಹಾಕ್ಬೋದು.
ಈಗ ಹಾಕ್ಬೋದು, ಇದನ್ನು ಮಾಡ್ಬೋದು. ಇದನ್ನು ಹಾಕಿ ಲ್ಯಾಂಡ್ ಯಾರು ಕೊಡ್ತಾರೆ, ಯಾರೋ ಒಬ್ಬ ಮಾಡ್ತಾರೆ, ಯಾರೊಬ್ಬ ಲ್ಯಾಂಡ್ ಮಾಡ್ತಾರೆ ನೋಡಿ. ಸಮತಟ್ಟು ಮಾಡಿದ ಮೇಲೆ ಲ್ಯಾಂಡ್ ಓನರಿಗೂ ರೆಸ್ಪಾನ್ಸಿಬಿಲಿಟಿ ಬೇಕು, ಅದರಲ್ಲಿ ಗಿಡ ನೆಡೋದು ಮತ್ತೊಂದು ನಾನು ಮಾಡ್ತೇನೆ ಅಂತ. ಅವನು ಇನ್ನೊಂದು ಲೀಸ್ಗೆ ಹೋದಾಗ ಕ- ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ, ನಿಮಗೆ ಕೊಡೋದಿಲ್ಲ, ನೀವು ಇದರಲ್ಲಿ ಗಿಡ ಹಾಕಿ ಅದು ಏನು ಅದರಲ್ಲಿ ಮಾಡ್ತೀರಿ. ಅದಕ್ಕೆ ಒಂದು ಪ್ರಾ- ಏನಾದರೂ ಒಂದು ಸರಳ ಕಾ- ಸರಳ ಕಾನೂನು. ಇಪ್ಪತ್ತೈದು ಆದ ಕೂಡಲೇ ಅಧಿಕಾರಿಗಳು ಒಬ್ಬೊಬ್ಬರು ಎಲ್ಲರೂ ಒಂದೇ ಥರ ಇರುವುದಿಲ್ಲ. ಒಬ್ಬೊಬ್ಬರು ಅಧಿಕಾರಿ ಬೇ- ಮನಸ್ಥಿತಿ ಮೈಂಡ್ ಸೆಟ್ ಬೇರೆ ಇರ್ತದೆ, ಇದು ಬೇರೆ ಬೇರೆ ದಾರಿಗೆ ಹೋಗ್ತದೆ. ಒಬ್ಬನಿಗೆ ಆಗ್ತದೆ, ಒಬ್ಬನಿಗೆ ತೊಂದರೆ ಆಗ್ತದೆ. ಇದನ್ನೆಲ್ಲ ಮಾಡಬಾರ್ದು. ಸಾಮಾನ್ಯ ಜನರಿಗೆ ಸರಳ ರೀತಿಯಲ್ಲಿ ಅವತ್ತು ಆದರೂ ಅವನು ಏನಾದರೂ ತೊಂದರೆ ಆದಾಗ ಈ ಅಂದ್ರೆ ಎಲ್ಲ ನೀವು ಹಂಡ್ರೆಡ್ ಪರ್ಸೆಂಟ್ ಅಂತ ಕೆಲವು ಸಲ ಇಂಥ ವಿಷಯಗಳಲ್ಲಿ ಬಹಳಷ್ಟು ಕಷ್ಟ. ಆಗ ಅವನಿಗೆ ಹೇಳಿ ಅವನಿಗೆ ಒಂದು ನೋಟಿಸ್ ಮಾಡಿ, ನೋಡಿ ನೋಡಿ ನೀವು ಸರಿತ ಮಾಡ್ತಾ ಇಲ್ಲ, ಇನ್ನು ಸರಿ ಮಾಡು ಅಂತ ಅವನಿಗೆ ನೋಟಿಸ್ ಮಾಡಿ ಆ ಥರ ಮಾಡಿ ಅವನಿಗೂ ಮಾಡಿ ಅವನಿಗೆ ಒಟ್ಟು ಒಂದು ಇದು ಮಾಡಿ ಅವನು ಹೆದರಿಸುವುದಲ್ಲ. ಸಣ್ಣ ಸಣ್ಣ ಒಂದು ಎಕರೆ ಎರಡು ಎಕರೆ ಏನು ಮಾಡ್ತಾನೆ ಅವ? ಆ, ಸಾಮಾನ್ಯ ಅದು ಒಂದು ಟ್ರಕ್ ಹಿಡ್ಕೊಂಡು ಜೀವನ ಮಾಡುವವರಿಗೆ ಅವನಲ್ಲಿ ಕಂತು ಕಟ್ಟಬೇಕು, ಅವನೇನೋ ಅವನೇ ಡ್ರೈವರ್ ಇರ್ತಾನೆ, ಅವನೇ ಕಂತಿರ್ತಾನೆ. ನಮ್ಮಲ್ಲಿ ನಾವು ನೋಡ್ತೇವೆ ಬಹಳಷ್ಟು ಜನ, ನಾವೆಲ್ಲ ಅಲ್ಲೇ ಮ- ಇದು ಮಾಡ್ತೇವೆ. ನಾವೊಂದು ಶನಿವಾರ ತೋಟ ಮಾಡಿ, ನಮಗೆ ತೋಟ ಮಾಡುವ ಇಚ್ಛಿದೆ, ನಮ್ಮಲ್ಲಿ ಬಂದರೆ ನಿಮಗೆ ತೋರಿಸ್ತೇವೆ. ನಾವು ಎಷ್ಟೆಷ್ಟೋ ವರ್ಷದೊಂದು ನೂರಾರು ವರ್ಷಗಳ ಹಿಂದಿಂದ ತೆಗೆದಿದೆ ಆ ಜಾಗದಲ್ಲೆಲ್ಲ. ನಾವು ಅದನ್ನೆಲ್ಲ ಲೆವೆಲ್ ಮಾಡಿದೆವು. ಯಾರು ತೆಗೆದ್ರೆ ಅದು ಚೆನ್ನಾಗಿ ಮಾಡಿ ನೀರಿನ ವ್ಯವಸ್ಥೆ ಮಾಡಿ ಅದನ್ನೆಲ್ಲ ತೋಟ ಮಾಡಿದ್ದೇವೆ. ಇದೇ ಥರ ಎಲ್ಲರೂ ಮಾಡಿದರೆ ನಮ್ಮ ವಾಟರ್ ಟೇಬಲ್ ಮೇಲೆ ಬರ್ತದೆ, ಚೆನ್ನಾಗಿ ಆಗ್ತದೆ, ಊರು ಚೆನ್ನಾಗಿರ್ತದೆ. ಆ, ಇದನ್ನೆಲ್ಲ ನಾವು ಚಿಂತನೆ ಮಾಡಿ ಮಾಡಿದಾಗ ಸರ್ಕಾರಕ್ಕೂ ಕೂಡ ಬರೀ ಎಲ್ಲರನ್ನು ಕಳ್ಳರ ದೃಷ್ಟಿಯಿಂದ ನೋಡೋದಕ್ಕಿಂತ ಅದ್ರಲ್ಲಿ ಏನು ಒಳ್ಳೇದು ಮಾಡ್ತಾನೆ ಎಂಬುದನ್ನು ನೋಡಿಕೊಂಡಾಗ ಒಂದು ಸರಳ ಒಂದು ಕಾನೂನು ಮುಖಾಂತರ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ.
ಎಸ್ RAJESH NAIK ಅವರು ಅನೇಕ ಮಾಹಿತಿಗಳನ್ನು ನೀಡಿದಿರಿ, ತಮಗೆ ಧನ್ಯವಾದಗಳು ಸರ್. ವೀಕ್ಷಕರೇ, ಇದಿಷ್ಟು ಆ, ಶಾಸಕ RAJESH NAIK ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ KahaleNews. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ KahaleNews, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.